ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್ಕಾರದ ಜೊತೆ ಪಾಲಿಕೆ ನೌಕರರ ಮಾತುಕತೆ ವಿಫಲವಾಗಿದೆ. ನಾಳೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಇಂದಿಗೆ ಸ್ಥಗಿತ ಆಗಿದೆ. ನಾಳೆಯಿಂದ ಆಯಾ ಡಿಸಿ ಕಚೇರಿಗಳಲ್ಲಿ ಪ್ರತಿಭಟನೆಗಳು ನಡೆಯುತ್ತೆ. ಕೆಲಸವನ್ನ ಸ್ಥಗಿತಗೊಳಿಸಿ ಧರಣಿಯನ್ನ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಈಗ ಕೊಟ್ಟಿದ್ದಾರೆ. ಸರ್ಕಾರದ ಜೊತೆಗೆ ಪಾಲಿಕೆ ನೌಕರರ ಮಾತುಕತೆ ವಿಫಲವಾಗಿದೆ. ನಾಳೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಇಂದಿಗೆ ಸ್ಥಗಿತ ಆಗಿದೆ. ಈಗ ಮತ್ತೆ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನ ಮುಂದುವರಿಸುವಂತಹ ತೀರ್ಮಾನಕ್ಕೆ ಬಂದಿದ್ದಾರೆ. ಈಗಾಗಲೇ ಮೈಸೂರು ಹಾಗೆ ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ತುಮಕೂರು, ಶಿವಮೊಗ್ಗ ಈ ಭಾಗದಲ್ಲೂ ಕೂಡ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಕರ್ನಾಟಕ ರಾಜ್ಯ ನೌಕರರ ಪರಿಷತ್ ಅಧ್ಯಕ್ಷ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎ ಅಮೃತರಾಜ್ ರಾಜ್ಯ ನೌಕರರ ಪರಿಷತ್ ಅಧ್ಯಕ್ಷರಾಗಿದ್ದಾರೆ. ಏನು ಬಿಬಿಎಂಪಿ ನೌಕರರ ಸಂಘದ ಅಧ್ಯಕ್ಷ ಅಮೃತರಾಜ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಬಿಎಂಪಿಯ ಹಿರಿಯ ಅಧಿಕಾರಿಗಳ ಜೊತೆ ನಡೆದಂತಹ ಸಭೆ ಸಕ್ಸಸ್ ಆಗಿದೆ. ನಾವು ನಾಳೆಯಿಂದ ಕೆಲಸದಲ್ಲಿ ತೊಡಗಿಸಿಕೊಳ್ಳಲಿದ್ದೇವೆ. ಉಳಿದ ಹತ್ತು ಪಾಲಿಕೆ ಸಿಬ್ಬಂದಿ ನೌಕರರ ಧರಣಿಗೆ ನೈತಿಕವಾಗಿ ಬೆಂಬಲ ಕೊಡ್ತೀವಿ. ಅಂದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡ್ತಿದಾರಲ್ಲ, ಹಾಗಾಗಿ ಬಿಬಿಎಂಪಿ ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಂಧಾನ ಸಭೆ ಸಕ್ಸಸ್ ಆಯಿತು. ಓನ್ಲಿ ಬೆಂಗಳೂರು ಅಷ್ಟೇ ಇದು, ಉಳಿದಂತೆ ಬೇರೆ ಬೇರೆ ಕಡೆ ಎಲ್ಲ ಅವ್ರ ಹೋರಾಟಗಳು ಮುಂದುವರಿಯುತ್ತೆ, ನೈತಿಕ ಬೆಂಬಲವನ್ನು ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಹಾಗಾದ್ರೆ ಪಾಲಿಕೆ ನೌಕರರ ಬೇಡಿಕೆಗಳೇನೇನು ಅನ್ನೋದು ಕೂಡ ನಾವು ನೋಡಬೇಕಾಗತ್ತೆ. ಬಹಳ ವರ್ಷಗಳಿಂದ ಅವರು ಸರ್ಕಾರಕ್ಕೆ ಕೇಳ್ತಾ ಬರ್ತಾನೆ ಇದ್ದಾರೆ. ಇಲ್ಲಿವರೆಗೂ ಅವರ ಡಿಮ್ಯಾಂಡ್ಸ್ಗಳು ಸರ್ಕಾರ ಈಡೇರಿಸಿಲ್ಲ. ನೋಡಿ, ಅಲ್ಲಿ ಲಾಸ್ ಸೇಫ್ ಹಾಜರಾತಿ ಪ್ರಕ್ರಿಯೆಯನ್ನ ರದ್ದು ಮಾಡಬೇಕು ಅನ್ನುವಂಥ ಒತ್ತಾಯ ಇದೆ. ಖಾಲಿ ಇರುವಂಥ ಆರು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡಬೇಕಾಗಿದೆ. ಪಾಲಿಕೆ ನೌಕರರಿಗೆ ಆಗ್ತಿರುವಂತಹ ಕೆಲಸದ ಒತ್ತಡ ಕಡಿಮೆ ಮಾಡಬೇಕು. ಅಂದ್ರೆ ಏನು ಈಗ ಅವ್ರಿಗೆ ಟೈಮಿಂಗ್ಸ್ ಏನು ಮಾಡಿದ್ದಾರೆ ಅದನ್ನ ಕಡಿಮೆ ಮಾಡಬೇಕು ಅಂತ. ಅಭಿಯಂತರರು ಸಹಾಯಕ ಅಭಿಯಂತರರಿಗೆ ಮುಂಬಡ್ತಿಯನ್ನು ಕೊಡಬೇಕು, ನೌಕರರಿಗೆ ಆರೋಗ್ಯ ವಿಮಾ ಸೌಲಭ್ಯವನ್ನು ನೀಡಬೇಕು, ಪಾಲಿಕೆ ನೌಕರರಿಗೆ ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸೋದು, ಈ ಖಾತಾ ಬದಲು ಹಿಂದೆ ಇದ್ದ ಪದ್ಧತಿಯನ್ನ ಜಾರಿಗೊಳಿಸೋದು, ಏನು ಹೆಲ್ತ್ ಸೂಪರ್ ವೈಸರ್ ಏನು ಇದೆ ಉದ್ಯಮಿ ಪರವಾಗಿ ನೀಡಬೇಕು, ಕಾನೂನು ಬಾಹಿರವಾಗಿ ಮಾರ್ಷಲ್ ಸುದ್ದಿಗಳನ್ನು ರದ್ದುಗೊಳಿಸಬೇಕು ಅನ್ನುವಂಥ ಒತ್ತಾಯಗಳನ್ನು ಈಗ ಮಾಡಿದ್ದಾರೆ.
ಇವತ್ತು ಕರ್ನಾಟಕ ರಾಜ್ಯದ ಹತ್ತು ಮಹಾನಗರ ಪಾಲಿಕೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಇವತ್ತು ಏನು ನಾವೊಂದು ಫ್ರೀಡಂ ಪಾರ್ಕಲ್ಲಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ವಿ. ಇದು ಯಾರಿಗೂ ಸಮಾಧಾನ ತಂದಿಲ್ಲ. ನಮ್ಮ ಪದಾಧಿಕಾರಿಗಳಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇರೋದ್ರಿಂದ ಈ ಒಂದು ಹತ್ತು ಮಹಾನಗರ ಪಾಲಿಕೆ ಕೆಲಸ ಕಾರ್ಯಗಳು ಈ ಹೋರಾಟನ ಮುಂದೂಡ್ಸ್ ಮುಂದೂಡಿಸ್ತಾ ಇದೀವಿ. ನಾಳೆಯಿಂದ ಸಹ ಹತ್ತು ಮಹಾನಗರ ಪಾಲಿಕೆ ರಾಜ್ಯದ ಹತ್ತು ಮಹಾನಗರ ಪಾಲಿಕೆ ಕೆಲಸ ಕಾರ್ಯಗಳು ಸ್ಥಗಿತ ಆಗುತ್ತೆ, ಹೋರಾಟ ಪ್ರಾರಂಭವಾಗುತ್ತೆ. ನಾವು ಯಾವುದೇ ರೀತಿ ಇದರಲ್ಲಿ ರಾಜಿ ಸಂಧಾನದಲ್ಲಿ ಒಪ್ಪಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ ಸರ್.
ಮಂಗಳೂರು
ಮಂಗಳೂರು ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದಾರೆ ಅಂತ ಮಂಗಳೂರು ಮಹಾನಗರ ಪಾಲಿಕೆ ಪದಾಧಿಕಾರಿಗಳು ಹೇಳಿರೋದ್ರಿಂದ ಮಂಗಳೂರು ಮಹಾನಗರ ಪಾಲಿಕೆ ಪದಾಧಿಕಾರಿಗಳು ನಾಳೆ ಕಪ್ಪು ಪಟ್ಟಿ ಧರಿಸಿ ಅವರು ಹೋರಾಟ ಮಾಡಬೇಕು. ಹಾಗಾಗಿ ಮಂಗಳೂರು ಮಹಾನಗರ ಪಾಲಿಕೆ ಸಹ ನಾಳೆ ಕರಾಳ ದಿನ ಅಂತಾನೆ ಆಚರಣೆ ಮಾಡುತ್ತಾ ಕಪ್ಪು ಕಪ್ಪು ಪಟ್ಟಿ ಧರಿಸ್ಕೊಂಡು ಅವರು ಸಹ ಕೆಲಸ ಮಾಡ್ತಾರೆ. ಅದು ಅಲ್ಲಿ ಇದು ರೆಡ್ ಅಲರ್ಟ್ ಆಗಿರೋ ಕಾರಣದಿಂದ ಮಾತ್ರ ಸರ್.
ಪ್ರತಿಭಟನೆ ಇಲ್ಲೇ ಆಗತ್ತಾ, ಮಹಾನಗರ ಪಾಲಿಕೆ ಆಗತ್ತಾ?
ಹತ್ತು ಮಹಾನಗರ ಪಾಲಿಕೆಯಲ್ಲಿ ಇವತ್ತಿಂದಾನೇ ನಡೀತಾ ಇದೆ ಸರ್.
ಅಲ್ಲ, ಕಚೇರಿ ಇಲ್ಲ ಇಲ್ಲೇ ಮಾಡ್ತೀರಾ?
ಇಲ್ಲ, ಮುಖ್ಯ ಕಚೇರಿ ಆಯುಕ್ತರ ಕಚೇರಿಯಲ್ಲಿ ನಡೀತಾ ಇದೆ. ಹಾಗಾಗಿ ಇಲ್ಲಿ ಇವತ್ತೇನು ನಮಗೆ ಯಾರಿಗೂ ಸಮಾಧಾನ ತಂದಿಲ್ಲ ನಮ್ಮ ಪದಾಧಿಕಾರಿಗಳಿಗೆ. ಇದನ್ನ ನಾವು ಮುಂದೂಡ್ತಾ ಇದ್ದೀವಿ. ಹಾಗಾಗಿ ಇದರಲ್ಲಿ ಯಾವುದೇ ರಾಜಿ ಸಂಧಾನ ಆಗಿಲ್ಲ. ಏನು ಕಾರ್ಯರೂಪಕ್ಕೆ ಆದೇಶ ಹೊರಡಿಸೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಸರ್.
ನಾಳೆಯಿಂದ ಬಿಬಿಎಂಪಿ ಕಚೇರಿಲೂ ಕೂಡ ಇದನ್ನ
ಇಲ್ಲ, ಬಿ ಬಿ ಎಂ ಪಿ ತಮಗೆಲ್ಲ ಗೊತ್ತಿದೆ, ಮನೆ ಮುಖ್ಯ ಆಯುಕ್ತರು ಹೇಳಿದ್ದಾರೆ. ಅದರಲ್ಲಿ ಮಾರ್ಷಲ್ ಇಟ್ಟಿದ್ದಾರೆ, ಸರ್ಕಾರ ಗಮನಕ್ಕೆ ತರ್ತಾರೆ ಹೇಳ್ತಾರೆ. ಮನೆ ಮುಖ್ಯ ಆಯುಕ್ತರವರ ಒಂದು ಅಧ್ಯಕ್ಷತೆಯಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಭೆ ನಡೀತು. ಆ ಸಭೆಯಲ್ಲಿ ಹಲವಾರು ಗಂಟೆಗಳ ಕಾಲ ಸಭೆ ನಡೆದು ತುಂಬಾ ಅರ್ಥಪೂರ್ಣವಾಗಿ ಚರ್ಚೆ ಆಗಿದೆ. ಅಮಾನತನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ, ಲಾಕ್ ಸೇಫ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಏನು ಗ್ರೇಟರ್ ಬೆಂಗಳೂರು ಮತ್ತು ಬಿ ಬಿ ಎಂ ಪಿ ಇನ್ನೂರ ಇಪ್ಪತ್ತೈದು ವಾರ್ಡ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ನೇರ ಸಂಪರ್ಕದಲ್ಲಿ. ಗಣೇಶ್, ನೋಡ್ತಾ ಇದ್ದೀವಿ ರಾಜ್ಯದ ಹನ್ನೊಂದು ಮಹಾನಗರ ಪಾಲಿಕೆಗಳ ಬಾಗಿಲುಗಳು ಬಂದಾಗಿದೆ, ಜನಸಾಮಾನ್ಯರು ಪದಾಡುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆಯಿತು. ಈಗ ಬಿಬಿಎಂಪಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಭರವಸೆಗಳನ್ನ ಸಿಬ್ಬಂದಿಗಳಿಗೆ, ನೌಕರರಿಗೆ ಕೊಟ್ಟಿದ್ದಾರೆ, ಎಲ್ಲ ಒಂದ್ ಕಡೆ ಇನ್ನೂ ಗೊಂದಲ ಹಾಗೆ ಮುಂದುವರೆದಿದೆ, ಯಾವುದೇ ಕ್ಲಾರಿಟಿ ಸಿಗ್ತಿಲ್ಲ ಅಂತ ಅನಿಸ್ತಾ ಇದೆ ಸಭೆ ಆದ್ಮೇಲೆ.
ಆ, ಪ್ರಭು, ಬಿ ಬಿ ಎಂ ಪಿ ಅಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳು ಬರುತ್ತೆ. ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಲ್ಲಿ ನೌಕರರು ಸಿಬ್ಬಂದಿಗಳ ವರ್ಗನೇ ಅತಿ ಹೆಚ್ಚು ಇರುವಂಥದ್ದು. ಅವರನ್ನಿಂದ ಅವರಿಂದಲೇ ಒಂದು ಈ ಒಂದು ನಗರ ಪಾಲಿಕೆ ನಿರ್ಧಾರ ಅಂದರೆ ದಿನನಿತ್ಯದ ಕೆಲಸಕ್ಕೆ ಅವಲಂಬನೆ ಅವಲಂಬಿತಗೊಂಡಿರುವಂಥದ್ದು. ಆ ಈ ಹಿನ್ನೆಲೆಯಲ್ಲಿ ಇವತ್ತಿನ ಪ್ರತಿ ಅಂದರೆ ಇವತ್ತಿನ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಮುಖ್ಯ ಆಯುಕ್ತರಂತಹ ಬಿ ಬಿ ಎಂ ಪಿ ಮುಖ್ಯ ಆಯುಕ್ತರಾದಂತಹ ಮಹೇಶ್ವರ ಅವರ ಜೊತೆ ಹಲವು ಸುತ್ತಿನ ಮಾತುಕತೆ ನಡೆದ ಬಳಿಕ ಕೆಲವೊಂದಿಷ್ಟು ಬೇಡಿಕೆಗಳಿಗೆ ಚೀಫ್ ಕಮಿಷನರ್ ಅವರಿಂದ ಸಕಾರಾತ್ಮಕವಾದಂತಹ ಒಂದು ಬೆಂಬಲ ಸಿಕ್ಕಿದೆ ಅಥವಾ ಪ್ರತಿಕ್ರಿಯೆ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಈಗ ಬರ್ತಾ ಇರುವಂಥದ್ದು. ಅದರಲ್ಲಿ ಪ್ರಮುಖವಾದಂಥದ್ದು ಈ ಖಾತಾದಲ್ಲಿ ಕೆಲವೊಂದಿಷ್ಟು ಏನೋ ವರ್ಕ್ ಲೋಡ್ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು, ಸಹಾಯಕ ಕಂದಾಯ ಅಧಿಕಾರಿಗಳಿಗೆ ಅಥವಾ ಏನು ಅಭಿಯಂತರು ಸಹಾಯಕ ಅಭಿಯಂತರಗಳಿಗೆ ವರ್ಕ್ ಲೋಡ್ ಹೆಚ್ಚಾಗ್ತಾ ಇದೆ ಅನ್ನುವಂಥ ಅಂಶದನ್ನ ಮತ್ತಷ್ಟು ಪರಿಶೀಲನೆ ಮಾಡುವಂಥದ್ದು, ಅದಕ್ಕೆ ಬೇಕಾದಂತಹ ನೇಮಕಾತಿ ಪ್ರಕ್ರಿಯೆಗಳನ್ನು ಮಾಡಿಕೊಳ್ಳುವಂಥದ್ದು. ಅಲ್ಲದೆ ಬೇರೆ ಬೇರೆ ರೀತಿಯ ಈಗಾಗಲೇ ಕರ್ತವ್ಯ ಲೋಪ ಆಧಾರದ ಮೇಲೆ ಈಗಾಗಲೇ ಎಂಟರಿಂದ ಹತ್ತು ಮಂದಿ ಏನು ಸಸ್ಪೆಂಡ್ ಆಗಿದ್ದಾರೆ ಅಥವಾ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಏನು ಪ್ರಕರಣಗಳು ಸಂಬಂಧಪಟ್ಟಂತೆ ಒಂದು ರೀತಿಯಲ್ಲಿ ಹಿರಿಯ ಅಧಿಕಾರಿಗಳಿಂದ ಏಕಾಏಕಿ ಏನು ನೌಕರರನ್ನ ಸಿಬ್ಬಂದಿಗಳನ್ನ ಸಸ್ಪೆಂಡ್ ಮಾಡುವಂಥ ಪ್ರಕೃತಿ ಆಗ್ತಾ ಇತ್ತು. ಇದನ್ನು ಹಲವು ವರ್ಷಗಳಿಂದ ಅಥವಾ ಹಲವು ತಿಂಗಳುಗಳಿಂದ ಒಂದು ಆಕ್ಷೇಪವನ್ನ ಇಲ್ಲಿ ನೌಕರರ ಸಂಘ ವ್ಯಕ್ತಪಡಿಸ್ತಾ ಇತ್ತು. ಅದನ್ನು ನಾವು ರಿವೋಕ್ ಮಾಡ್ತೀವಿ, ಆ ಸಸ್ಪೆಂಡ್ ಅನ್ನ ವಾಪಸ್ ತೆಗೆದುಕೊಳ್ತೀವಿ ಅನ್ನುವಂತಹ ಭರವಸೆ ಈಗ ಮುಖ್ಯ ಆಯುಕ್ತರಾದಂತಹ ಮಹೇಶ್ವರ ಅವರಿಂದ ಬಂದಿದೆ ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ನಡೆದಂತಹ ಒಂದು ಪ್ರತಿಭಟನೆಯನ್ನ ಬಿಬಿಎಂಪಿ ನೌಕರರ ಸಂಘ ಕೈ ಬಿಟ್ಟಿರುವಂಥದ್ದು, ನಾಳೆಯಿಂದ ಕರ್ತವ್ಯಕ್ಕೆ ಹಾಜರಾಗ್ತಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದ್ರ ಜೊತೆಗೇನೆ ಉಳಿದ ಹತ್ತು ಮಹಾನಗರ ಪಾಲಿಕೆಯಲ್ಲಿ ಈಗಾಗಲೇ ಈ ಒಂದು ರಾಜ್ಯ ಸರ್ಕಾರಿ ನೌಕರರ ಸಂಘ ಹೇಳಿರುವಂತಹ ಪ್ರಕಾರ ಅವರ ಭರವಸೆಗಳೇನು ಕೂಡ ಈಗ ನಗರಾಭಿವೃದ್ಧಿ ಇಲಾಖೆಯಿಂದ ಅಥವಾ ಸಚಿವರಿಂದಾಗ್ಲಿ ಸಂಬಂಧಪಟ್ಟಂತಹ ಹಿರಿಯ ಅಧಿಕಾರಿಗಳಿಂದ ಇನ್ನೂ ಕೂಡ ಭರವಸೆ ಬಂದಿಲ್ಲ ಅಥವಾ ಅದಕ್ಕೆ ಸ್ಪಂದನೆ ಕೂಡ ಸಿಗದ ಹಿನ್ನೆಲೆಯಲ್ಲಿ ನಾಳೆಯಿಂದ ಸಂಪೂರ್ಣವಾಗಿ ಹತ್ತು ಮಹಾನಗರ ಪಾಲಿಕೆ ಕೆಲಸ ಕಾರ್ಯಗಳು ಸ್ಥಗಿತ ಆಗಲಿದೆ. ಪ್ರಮುಖವಾಗಿ ಕಸ ಕಸದ ವಿಲೇವಾರಿ ಆಗಿರುವಂಥದ್ದು, ಸ್ವಚ್ಛತೆ ಕೆಲಸ ಸ್ತಬ್ಧ ಆಗತ್ತೆ, ಖಾತಾ ಹಾಗೇನೆ ಆಸ್ತಿ ಸಂಬಂಧಪಟ್ಟಂತಹ ಪ್ರಕ್ರಿಯೆಗಳೇನಿರುತ್ತೆ ಅಥವಾ ಕಡತ ವಿಲೇವಾರಿ ಆಗುತ್ತೆ ಅದು ಕೂಡ ಸ್ಥಗಿತ ಆಗುತ್ತೆ.
Okay,
ಅದರ ಜೊತೆಗೆ ಬೇರೆ ಬೇರೆ ಕಾರ್ಯಗಳು ಕೂಡ ದಿನನಿತ್ಯದ ಕೆಲಸಗಳು ಕೂಡ ನಾಳೆಯಿಂದ ಸ್ಥಗಿತ ಆಗಲಿದೆ. ಈಗಾಗಲೇ ನಗರಾಭಿವೃದ್ಧಿ ಇಲಾಖೆಗೆ ಹಲವು ಬಾರಿ ಮನವಿಯನ್ನು ನೀಡಿದ್ರು ಕೂಡ ಆ ಬೇಡಿಕೆಗೆ ಸ್ಪಂದನೆ ಸಿಗದ ಹಿನ್ನೆಲೆಯಲ್ಲಿ ಜಿಲ್ಲಾವಾರುಗಳಲ್ಲಿ ನಗರ ಪಾಲಿಕೆ ಪ್ರಮುಖ ಕೇಂದ್ರ ಕಚೇರಿಗಳಲ್ಲಿ ಪ್ರತಿಭಟನೆಯನ್ನ ನೌಕರರು ಹಾಗೂ ಸಿಬ್ಬಂದಿಗಳು ಮಾಡಲಿದ್ದಾರೆ. ಪ್ರಭು.
thank you Ganesh Hegde ತಮ್ಮೆಲ್ಲ ಮಾಹಿತಿಗಾಗಿ.